ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ. ಆ, ಪೂಜೆ ಎಲ್ಲ ಬೆಳಗ್ಗೆನೆ ಮುಗಿಸಿದ್ರು. ಸೊ ಯಾಕೆ ಅಂದರೆ ನಾನು ಪೀರಿಯಡ್ ಇದ್ದಿದ್ದರಿಂದ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಮನೆಯವರೇ ರೋಹಿತ್ತು ಇಬ್ಬರು ಮಾಡಿದ್ರು, ಬೆಳಗ್ಗೆನೆ ಪೂಜೆ ಮುಗಿಸಿದ್ರು. ಸೊ ಏನು ಅಂತಂದರೆ ನೆನ್ನೆ ಬ್ಲಾಗ್ನ ಶೇರ್ ಮಾಡಿದ್ದೆ ಅಲ್ವಾ? ನೆನ್ನೆ ಅರ್ಚಕ್ರ ಮನೆಗೆ ಹೋಗ್ಬೇಕಾದ್ರೆ ಹಂಗೆ ಬರ್ತಾ ಬ್ಲೌಸ್ಗಳನ್ನ ಸ್ಟಿಚಿಗೆ ಕೊಡೋಣ ಅಂದ್ಕೊಂಡೆಲ್ಲ ತುಂಬ್ಕೊಂಡು ತೊಗೊಂಡೋದೆ. ಆದರೆ ಬರೋ ಅಷ್ಟ್ರಲ್ಲಿ ಟೈಮ್ ಆಯಿತು, ಮಳೆ ಬರೋ ಹಂಗೆ ಆಗಿತ್ತು. ಹಂಗಾಗಿ ಮತ್ತೆ ಏನೂ ಹೋಗಲಿಲ್ಲ, ವಾಪಸ್ ಬಂದೆ. ಮನೆಯವ್ರಿಗೆ ಆಗಲ್ಲ ಬಾ, ಕೆಲಸದವ್ರಿಗೆಲ್ಲ ಟೀ ಕೊಡಬೇಕು, ನಾಳೆ ಕೊಡುವಂತೆ ಅಂದರು. ಸೊ ಹಾಗಾಗಿ ತಿಂಡಿ ದೋಸೆ ಎಲ್ಲ ಮುಗಿಸಿ, ಕೆಲಸ ಎಲ್ಲ ಮುಗಿಸಿ ಇವಾಗ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಸೊ ರಾಧಾ ಅವ್ರನ್ನ ಭೇಟಿ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಕಾಲ್ ಮಾಡಿಬಿಟ್ಟು ಯಾತಕ್ಕೆ ಏನು ಅಂತ ಎಲ್ಲ ಹೇಳ್ತೀನಿ ಆಮೇಲೆ ನಿಮಗೆ. ಸೊ ಇವಾಗ ಮಾತಾಡೋಕ್ಕೆ ಟೈಮ್ ಇಲ್ಲ, ಬಂದಮೇಲೆ ಮಾತಾಡೋಣ.
ಇನ್ನು ಶನಿವಾರ ಇವತ್ತು ಪೀರಿಯಡ್ ಬಂದಿದ್ದರಿಂದ ರೋಹಿತ್ತು ಮತ್ತು ಸೊ ಮನೆಯವರು ಇಬ್ಬರು ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ಸೊ ರೆಡಿ ಮಾಡ್ತಾ ಇದ್ದಾರೆ, ಮುಗಿಸಿಲ್ಲ ಇನ್ನು. ನಾನು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಮತ್ತು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಟ್ಟಿದ್ದೆ. ಸೊ ಅಲ್ಲಿ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಳೋವರೆಗೂ ನಾನೇನು ಅಂದರೆ ಅಡುಗೆ ಮನೆಗೆ ಹೋಗಲ್ಲ. ಅವರೆಲ್ಲ ನೈವೇದ್ಯ ರೆಡಿ ಮಾಡ್ಕೊಂಡ್ಮೇಲೆ ನಾನು ಕಿಚನ್ಗೆ ಹೋಗುವಂಥದ್ದು. ಸೊ ಹಂಗಾಗಿ ಇನ್ನೇನು ಕೆಲಸ ಇರಲಿಲ್ಲ ಅಂತ ಹೊರಗೆ ಬಂದೆ. ಇನ್ನು ಟೈಲ್ಸ್ ಎಲ್ಲ ವರ್ಕ್ ಇಷ್ಟು ನಡೆದಿದೆ. ಸೊ ಇನ್ನು ಮೆಟ್ಲೆಲ್ಲ ಹಾಕಬೇಕು, ಒಳಗಡೆ ಎಲ್ಲ ಕಂಪ್ಲೀಟ್ ಆಗಿದೆ, ಅಂದರೆ ಟೈಲ್ಸ್ ಎಲ್ಲ ಹಾಕಿರೋದು. ಇನ್ನು ಈ ಪ್ಲೇಸ್ ಬಂದು ತುಂಬ ದೊಡ್ಡದಾಗಿದೆ, ಅಂದರೆ ಈ ಪ್ಲೇಸ್ ತುಂಬ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಈ ಜಾಗಕ್ಕೆ ಒಂದು ಡೋರು ಫಿಕ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ಅಂದರೆ ನಾವೀಗಿರೋ ಮನೇಲಿ ವೇಸ್ಟೇಜ್ ಎಲ್ಲ ಹಾಕ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಸೊ ಹಾಗಾಗಿ ವೇಸ್ಟೇಜು ಏನಾದರೂ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ತುಂಬ ಜಾಗ ಇರೋದ್ರಿಂದ ವೇಸ್ಟ್ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಡೋರ್ನ ಫಿಕ್ಸ್ ಮಾಡಿ ಒಂದು ರೂಮ್ ಆಗುತ್ತೆ. ಫ್ಯೂಚರಲ್ಲಿ ಬೇಕಿದ್ದರೆ ಅದನ್ನು ವಾಶ್ರೂಮ್ ಮಾಡ್ಬೋದು, ತೊಂದರೆ ಇಲ್ಲ, ದೊಡ್ಡದಾಗೇ ಇದೆ. ಸೊ ಹಾಗಾಗಿ ಅದಕ್ಕೆ ಒಂದು ಡೋರ್ ಇಡೋದಕ್ಕೆ ಹೇಳಿದ್ದೀನಿ. ಇನ್ನು ಒಳಗಡೆ ನೋಡಿ ಈ ರೀತಿಯಾಗಿ ಗ್ರಾನೈಟ್ಗೆ ಹೋಗಲಿಲ್ಲ ನಾನು ಈ ಸಲ. ಸೊ ನಾವೀಗ ವೆಟರ್ ಫ್ರೈಡ್ ಹಾಕ್ಸಿದ್ದೀವಿ. ಈಗ ನೋಡಿದ್ರೆ ನಿಮ್ಗೆ ಅದು ಗ್ರಾನೈಟ್ ಥರನೇ ಕಾಣಿಸ್ತಾ ಇದೆ. ಇವಾಗಂತೂ ವೆಟರ್ ಫ್ರೈಡಲ್ಲಿ ತುಂಬ ಆಪ್ಷನ್ ಇದೆ, ಒಳ್ಳೊಳ್ಳೆ ಕಲರ್ಸು ಎಲ್ಲ ಇದೆ. ಸೊ ನನಗೆ ಹೇಳಬೇಕು ಪರ್ಸ್ನಲಾಗಿ ಅಂದರೆ ಗ್ರಾನೈಟ್ ಅಷ್ಟು ಇಷ್ಟನೇ ಆಗಲ್ಲ ನನಗೆ. ನಮ್ಮನೆಗೆ ಈಗಿರೋ ನಾವು ಇವಾಗ ಪ್ರೆಸೆಂಟ್ ಇರೋ ಮನೆಗೆ ಗ್ರಾನೈಟೇ ಹಾಕಿರೋದು. ಸೊ ವೆಟರ್ ಫ್ರೈಡ್ ತುಂಬ ಇಷ್ಟ ಆಗುತ್ತೆ, ಒಳ್ಳೊಳ್ಳೆ ಕಲರ್ಸ್ ಸಿಗುತ್ತೆ ಅದರಲ್ಲಿ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಈ ಸ್ಟೆಪ್ಸ್ಗೆಲ್ಲ ಮನೆಯವ್ರಿಗೆ ಹೇಳಿದೆ, ಟೈಲ್ಸ್ ಹಾಕಿ ಚೆನ್ನಾಗಿರುತ್ತೆ ಅಂತ. ಸೊ ಪೇಂಟ್ ಎಲ್ಲ ಮಾಡ್ತಾರೆ, ಇನ್ನೂ ಆಗಿಲ್ಲ. ಮನೆಯವರು ಬೇಡ, ಫ್ಯೂಚರಲ್ಲಿ ಏನಾದರೂ ಮೇಲೆ ನಾವು ಮನೆ ಕಟ್ಟಿದ್ರೆ ಆವಾಗ ಹಾಕ್ಸೋಣ, ಸದ್ಯಕ್ಕೇನು ಬೇಡ, ತುಂಬ ಖರ್ಚು ಜಾಸ್ತಿ ಬರ್ತಾ ಇದೆ ಅಂತ ಅಂದರು. ಸರಿ ಅಂತ ಸುಮ್ಮನಾದೆ. ಇಲ್ಲೊಂದು ರೂಮು, ಒಂದು ವಾಶ್ರೂಮು. ಆ್ಯಕ್ಚುಲಾಗಿ ಎರಡು ಫ್ಲೋರ್ಗೆ ಮೇಲ್ಗಡೆ ನಾವು ಪ್ಲ್ಯಾನ್ ಹಾಕ್ಸಿದ್ದೀವಿ ಆಲ್ರೆಡಿ. ಇವಾಗ ಮುಂದೆ ಮುಂದಕ್ಕೆ ಏನಾದರೂ ಮನೆ ಕಟ್ಟಿದ್ರೆ ಈ ರೂಮು ಮತ್ತು ವಾಶ್ರೂಮ್ ಏನು ಅದನ್ನು ಡೆಮನಿಷ್ ಮಾಡೋಂಗಿಲ್ಲ, ಅದಕ್ಕೆ ಜಾಯಿಂಟ್ ಮಾಡ್ಕೊಂಡು ಕಟ್ಕೋಬೇಕು. ಯಾಕೆಂದರೆ ರೂಮು ವಾಶ್ರೂಮ್ ಎಲ್ಲಿ ಬರುತ್ತೆ ಅಲ್ಲೇ ಪೊಸಿಷನಲ್ಲೇ ನಾವು ಕಟ್ಟಿರೋ ಅಂಥದ್ದು. ಸೊ ಮುಂದಕ್ಕೆ ಫ್ಯೂಚರಲ್ಲಿ ಮನೆ ಕಟ್ಟಿದ್ರೆ ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಕಟ್ಟಿ ಬಾಡಿಗೆ ಕೊಡ್ಬೋದು. ಸೊ ನಮ್ಮ ಪ್ಲ್ಯಾನ್ ಇದ್ದಿದ್ದು ಎರ್ ಇದ್ರ ಮೇಲೆ ಎರಡು ಫ್ಲೋರಿಗೆ ಮನೆ ಮಾಡಬೇಕು ಅನ್ನೋದೊಂದು ಪ್ಲ್ಯಾನ್ ಇತ್ತು, ತುಂಬ ಆಸೆನೂ ಇತ್ತು ಎರಡು ಫ್ಲೋರ್ಗೆ ಮನೆ ಮಾಡಿ ರೆಂಟಿಗೆ ಕೊಟ್ಬಿಡೋಣ ಅಂತ. ಆದರೆ ಇಲ್ಲೇನಾಯಿತು ಅಂದರೆ ರೋಹಿತ್ಗೆ ಎಕ್ಸಾಮು ಕರೆಕ್ಟಾಗಿ ಅಲ್ಲಿಗೆ ಮುಗಿದಿದೆ. ಸೊ ಮುಂದಕ್ಕೆ ಅವ್ನ ಫ್ಯೂಚರ್ ಏನು ತೊಗೋತಾನೆ ಏನು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿತ್ತು. ಹಾಗಾಗಿ ಎಲ್ಲ ಖರ್ಚು ಎಲ್ಲನೂ ಒಂದೇ ಸಲ ಬರುತ್ತೆ ಅನ್ನೋ ಕಾರಣಕ್ಕೆ ಇಷ್ಟಕ್ಕೆ ಮಾತ್ರ ನಾವು ಗೋಡನ್ ಮನೆಯೇ ಗೋಡನ್ ಮಾಡ್ಕೊಂಡು ಗೋಡನ್ ಥರ ಮಾಡ್ಕೊಂಡಿದ್ದೀವಿ. ಸೊ ರೋಹಿತ್ ಫ್ಯೂಚರ್ಗೋಸ್ಕರ ಇಲ್ಲಿಗೆ ನಿಲ್ಲಿಸಿದ್ದೀವಿ. ಸೊ ಮುಂದೆ ನೋಡೋಣ ಅಂತ. ಇದಕ್ಕೆ ಸೀಟೆಲ್ಲ ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮೇಲೆ ಏನಾದರೂ ಫಂಕ್ಷನ್ ಎಲ್ಲ ಹಬ್ಬ ಹರಿದಿನ ಮಾಡ್ತಾನೆ ಇರ್ತೀವಲ್ವ, ಅದಕ್ಕೆಲ್ಲ ಊಟಕ್ಕೆ ಹಾಕೋದಕ್ಕೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ಸೀಟೆಲ್ಲ ಅರೇಂಜ್ ಮಾಡೋದಕ್ಕೆ ಹೇಳಿದ್ದೀವಿ, ಆಗುತ್ತೆ. ಸೊ ಏನು ಅಂತಂದರೆ ಮಕ್ಕಳು ಭವಿಷ್ಯದ ಮುಂದೆ ಇದೆಲ್ಲ ಏನಲ್ಲ ಅಂತ ಅನಿಸುತ್ತೆ. ಸೊ ಇದನ್ನು ಕೂಡ ಭವಿಷ್ಯಕ್ಕೆ ಮಾಡೋದು. ಆದರೆ ಮಕ್ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಒಂದು ಆಸ್ತಿವಂತರನ್ನಾಗಿ ಮಾಡಬೇಕು ಅಂತ ದೊಡ್ಡವರು ಹೇಗೆ ಹೇಳ್ತಾರೆ ನೋಡಿ, ಹಾಗೆ ಎಜುಕೇಷನ್ ತುಂಬ ಇಂಪಾರ್ಟೆಂಟು ಮಕ್ಕಳಿಗೆ. ಹಾಗಾಗಿ ಮೊದಲು ಅವನು ಓದೋದಕ್ಕೆ ಭಾಳ ಪ್ರಾಮುಖ್ಯತೆ ಕೊಡ್ತೀನಿ. ಫಸ್ಟ್ ಅವನು ಓದೋದು ಮುಗೀಲಿ, ಆಮೇಲೆ ನೋಡೋಣ. ಯಾಕೆಂದರೆ ನಾವೇನು ತುಂಬ ಆಗ ಆಗರ್ಭ ಶ್ರೀಮಂತರಲ್ಲ, ನಾವು ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ. ಸೊ ಹಾಗಾಗಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಲ್ವಾ. ಸೊ ಹಾಗಾಗಿ ಅಮೌಂಟ್ ಎಲ್ರಿಗೂ ಎಲ್ಲದಕ್ಕೂ ಅಡ್ಜಸ್ಟ್ ಆಗಲ್ಲ ಅನ್ನೋ ಕಾರಣಕ್ಕೆ ಸೊ ಇಷ್ಟಕ್ಕೆ ನಿಲ್ಲಿಸಿದ್ದೀವಿ. ಮುಂದೆ ಫ್ಯೂಚರಲ್ಲಿ ನೋಡೋಣ, ಇನ್ನೂ ಭಾಳಷ್ಟು ಕನಸುಗಳಿದೆ ಮಾಡೋ ಅಂಥದ್ದು. ಅಂದರೆ ಮುಂದಕ್ಕೆ ಹೇಗೆ ನಾವು ಅಂತಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಗೆ ಹೇಳ್ತಾರೆ ಅಷ್ಟೇ. ಅದು ಬಿಟ್ಟು ನಾವು ಇಲ್ಲದೇ ಇರೋದೆಲ್ಲ ಆಸೆ ಮಾಡ್ತಾ ಮಾಡೋದಕ್ಕೆ ಹೋಗಲ್ಲ. ಯಾಕೆಂದರೆ ನಮ್ಮ ಕೆಪಾಸಿಟಿ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಮಾಡ್ಕೊಂಡು ಹೋಗಬೇಕು. ಇಲ್ಲ ಅಂತ ಅಂದರೆ ಸುಮ್ಮನೆ ನೆಮ್ಮದಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಮೊದಲಿಂದನೂ ಅಷ್ಟೇ ಸ್ಟೆಪ್ ಬೈ ಸ್ಟೆಪ್ ಫ್ಯೂಚರ್ನ ತೊಗೊತಾ ಹೋಗ್ತಾ ಇದ್ವಿ. ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ಹೋಗ್ತಾ ಇಲ್ಲ, ಸ್ಟೆಪ್ ಬೈ ಸ್ಟೆಪ್ನ ಫ್ಯೂಚರಲ್ಲಿ ತೊಗೊತಾ ಹೋಗ್ತಾ ಇರೋವಂಥದ್ದು.
ಸೊ ಡೇಟ್ ಯಾವಾಗ ಫಿಕ್ಸ್
ಫಿಕ್ಸ್ ಮಾಡಿದ್ದೀವಿ, ಏನೆಲ್ಲ ಪೂಜೆಗಳನ್ನ ಅರೇಂಜ್ಮೆಂಟ್ ಮಾಡಿದ್ದೀವಿ. ಸೊ ಮುಂದೆ ನೋಡಿ ಬ್ಲಾಗಲ್ಲಿ ಹೇಳ್ತೀನಿ. ಇವಾಗ ರೋಹಿತು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾನೆ.
ರೋಹಿತ್ ಸ್ವಲ್ಪ ನಿಧಾನ, ಅದೇ ಹೇಳ್ತಾಯಿದ್ರು ನಮ್ಮ ಮನೆಯವರು, ರೇಗ್ತಾಯಿದ್ರು, ರೋಹಿತ್ ಇದು ಅಮ್ಮ ಆದರೆ ಇಷ್ಟೊತ್ತಿಗೆಲ್ಲ ಪೂಜೆನೇ ಮಾಡಿ ಮುಗಿಸ್ಬಿಟ್ಟಿರೋಳು, ಎಷ್ಟು ನಿಧಾನ ಮಾಡ್ತೀಯೋ, ಕೂತು ಕೂತು ನಾಲ್ಕು ಗಂಟೆಗೆ ಪಾಪ ಎದ್ದಿರೋದು ಅವರು, ಕೂತು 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 ಏಳು ಗಂಟೆ ಆದರೂ ಇನ್ನೂ ಸೊ ರೋಹಿತ್ ಪೂಜೆ ಮುಗಿಸಿಲ್ಲ, ಕೂತು ಕೂತು ಬೇಜಾರಾಗ್ತಿದೆ, ಕೂರಕ್ಕಾಗ್ತಿಲ್ಲ ನನಗೆ, ಬೇಗ ಮಾಡೋ ಅಂತ ರೇಗ್ತಾ ಇದ್ರು. ಸೊ ಅವ್ನು ಸ್ವಲ್ಪ ನಿಧಾನನೇ, ನಮ್ಮ ಮನೆಯವ್ರ ಥರ ಅವ್ನು ನಿಧಾನ. ಸುಜಿತ್ ಸ್ವಲ್ಪ ಫಾಸ್ಟು ನನ್ನ ಥರ, ಎಲ್ಲರೂ ಹೇಳ್ತಾ ಇರ್ತಾರೆ ಸುಜಿತ್ ನೋಡ್ಬಿಟ್ಟು ಅವ್ರ ಅಮ್ಮನ ಥರ ಇವನು ಫಾಸ್ಟು, ರೋಹಿತ್ ಅವರ ಪಪ್ಪನ ಥರ ನಿಧಾನ ಜಾಸ್ತಿ ಅಂತ ಹೇಳ್ತಾ ಇರ್ತಾರೆ. ಸೊ ಒಂದು ಕಡೆ ಪೂಜೆ ಕೂಡ ಆಗ್ತಾ ಇದೆ. ಅವ್ರ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡು ಹೋದ್ಮೇಲೆ ನಾನು ಕಿಚನಿಗೆ ಬಂದು ಒಂದು ಕಡೆ ಟೀ ಇಟ್ಟಿದ್ದೀನಿ. ಪೂಜೆ ಆಗ್ತಿದಂಗೆ ಮನೆಯವ್ರಿಗೆ ಟೀ ಕೊಟ್ಬಿಡೋಣ ಅಂತ. ಒಂದು ಕಡೆ ದೋಸೆ ದೋಸೆಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಆಲೂಗಡ್ಡೆ ಪಲ್ಯ ಇದಕ್ಕೆಲ್ಲ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಪಾರ್ಸಲ್ ಬಂದಿತ್ತು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನಿನ್ನೆ ಬಂದಿದ್ದಿದ್ದು. ಇದು ನಾನು ಪರ್ಪಲಿಂದ ಆರ್ಡ್ರ್ ಮಾಡಿರೋ ಅಂಥದ್ದು. ಸೊ ಸುಮಾರು ಬ್ಯೂಟಿ ಐಟಮ್ಸ್ ಎಲ್ಲನೂ ಕೂಡ ನಾನು ಈ ಥರ ಪರ್ಪಲಲ್ಲಿ ಬುಕ್ ಮಾಡಿಬಿಡ್ತೀನಿ. ಸೊ ಕೊರಿಯರ್ ಫಾಸ್ಟ್ ಇದು, ಇದು ಬೇಗ ಬಂದ್ಬಿಡ್ತು, ಒನ್ ಡೇಗೆಲ್ಲ ಬಂದಿದೆ ನೋಡಿ. ನಾನು ಮೊನ್ನೆ ಬುಕ್ ಮಾಡಿದ್ದು ಒನ್ ಡೇಗೆಲ್ಲ ಬಂದ್ಬಿಟ್ಟಿದೆ. ಸೊ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿ ಕಳಿಸಿರ್ತಾರೆ. ಸೊ ಏನೇನು ತೊಗೊಂಡಿದ್ದೀನಿ ನೋಡೋಣ ಬನ್ನಿ. ತುಂಬ ಏನು ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ನನ್ನ ಹತ್ರ ಇಲ್ಲ. ಸೊ ನಾನು ಐಲೈನರು ನಂಗೆ ತುಂಬ ಇಷ್ಟ. ಅಂದರೆ ಸೊ ಮೆಬಿಲಿನ್ ಅವ್ರದ್ದು ನನಗೆ ಐಲೈನರ್ ತುಂಬ ಇಷ್ಟ ಆಗುತ್ತೆ, ಮೊದಲಿಂದ ಅದನ್ನೇ ನಾನು ಉಪಯೋಗಿಸೋವಂಥದ್ದು. ಅದನ್ನು ನಾನು ಬ ಬುಕ್ ಮಾಡ್ಕೊಂಬಿಡ್ತೀನಿ, ಅರ್ಜೆಂಟಿಗೆ ಬೇಕು ಅಂದರೆ ಒಂದು ದಿವಸಕ್ಕೆಲ್ಲ ಬಂದ್ಬಿಡುತ್ತೆ. ಇದ್ರ ಜೊತೆಗೆ ಬೀಟ್ರೋಟು ಏನು ಲಿಪ್ ಬಾಂಬು ನಾನು ಯೂಸ್ ಮಾಡೋ ಅಂಥದ್ದು, ಆಲ್ರೆಡಿ ಬ್ಲಾಗ್ಗಳನ್ನು ನಾನು ಶೇರ್ ಮಾಡಿದ್ದೀನಿ. ಸೊ ಅದೊಂದು ಬುಕ್ ಮಾಡ್ಕೊಂಡಿದ್ದೆ. ಇದು ಬಂದು ಒಂದು ಎರಡು ಐಟಮು ಮೂರು ಐಟಮ್ ಏನಾದರೂ ತೊಗೊಂಡ್ರೆ ಅದರಲ್ಲಿ ಏನಾದರೂ ನಮಗೆ ಗಿಫ್ಟ್ ಅಂತ ಏನಾದರೂ ಕಳಿಸ್ತಾ ಇರ್ತಾರೆ. ಅದರಲ್ಲಿ ಒಂದು ಸ್ಕ್ರಬ್ ಏನೋ ಕಳಿಸಿದ್ದಾರೆ ನನಗೆ, ಪಪ್ಪಾಯ ಸ್ಕ್ರಬ್ ಕಳಿಸಿದ್ದಾರೆ. ಸೊ ಚೆನ್ನಾಗಿದೆ. ಅಂದರೆ ಎರಡೂ ಕೂಡ ಮೆಬಿಲಿನ್ ಅವ್ರದ್ದೇ ನಾನು ಬುಕ್ ಮಾಡಿದ್ದು. ಸೊ ಇದೊಂದು ಏನು ಲಿಪ್ಸ್ಟಿಕ್ನ ತೊಗೊಂಡಿದ್ದೆ, ಅಂದರೆ ಲಿಕ್ವಿಡ್ ಲಿಪ್ಸ್ಟಿಕ್ನ ನಾನು ತೊಗೊಂಡಿದ್ದೆ. ಸೊ ಇದರಲ್ಲಿ ನೋಡ್ತಾ ಇದ್ದೀರಾ, ಇದು ಟೆನ್ ಕಲರ್ಸ್ ಇದೆ. ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿದೆ ಇದು ಕಲರ್ಸ್ ಎಲ್ಲ ತೊಗೊಂಡಿದ್ರು, ರಿವ್ಯೂ ತುಂಬ ಚೆನ್ನಾಗಿತ್ತು. ನೋಡೋಣ, ನನಗೆ ವೀಡಿಯೋಗಳಿಗೆ ಹೆಲ್ಪ್ ಆಗುತ್ತೆ. ನಿಮಗೆ ಗೊತ್ತೇ ಇದೆ, ವೀಡಿಯೋದಲ್ಲೂ ಕೂಡ ನಾನೇನು ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡು ಮೇಕಪ್ ಮಾಡಿಕೊಂಡು ಬರೋದೇ ಇಲ್ಲ. ನನ್ನ ಬ್ಲಾಗ್ಸ್ ಯಾವಾಗಲೂ ನೀಟ್ ಆ್ಯಂಡ್ ಕ್ಲೀನಾಗಿ ನ್ಯಾಚುರಲಾಗಿ ಬರ್ತಾ ಇರುತ್ತೆ, ನೋಡ್ತಾ ಇರ್ತೀರ. ನಾನು ಹೇಗಿರ್ತೀನೋ ಹಾಗೆ ನಾನು ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಸೊ ರೇರು ಈ ಥರ ಎಲ್ಲ ರೆಡಿಯಾಗಿ ರೆಡಿ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ಅಲ್ಲ, ರೆಡಿಯಾಗಿ ವೀಡಿಯೋ ಮಾಡೋದಕ್ಕೆ ಅಷ್ಟು ನನಗೆ ಟೈಮ್ ಇರಲ್ಲ. ಮತ್ತು ಅಷ್ಟೊಂದೆಲ್ಲ ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡೋಕ್ಕೆ ನನಗೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸಲ್ಲ, ಇಷ್ಟ ಆಗಲ್ಲ ಮೇಯ್ನಾಗಿ. ಸೊ ಏನಂದರೆ ನ್ಯಾಚುರಲಾಗೇ ನೋಡಬೇಕು. ಸೊ ಮೇಕಪ್ ಎಲ್ಲ ಡೈಲಿ ಹಚ್ಚಿ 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 ತೋರಿಸ್ತಾ ಇದ್ದಾರೆ. ನ್ಯಾಚುರಲಾಗಿ ನಮ್ಮನ್ನು ಯಾರು ನೋಡಿದಾಗ ಸೊ ಇವರು ಮೇಕಪ್ಪಲ್ಲಿ ಅಷ್ಟೇ ಚೆನ್ನಾಗಿ ಕಾಣಿಸ್ತಾರೆ, ಮೇಕಪ್ ಇಲ್ಲ ಅಂದರೆ ಖಂಡಿತ ಅವ್ರು ಚೆನ್ನಾಗಿ ಕಾಣಿಸಲ್ಲ ಅಂತ ಖಂಡಿತ ಕಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ನ್ಯಾಚುರಲಾಗೇ ಇರೋಕ್ಕೆ ಇಷ್ಟಪಡ್ತೀನಿ. ಅಕೇಶ್ನಲಿ ನಾನು ಎಲ್ಲರೂ ಹೋಗಬೇಕು, ಹೊರಗೆ ಹೋಗಬೇಕು, ಫಂಕ್ಷನ್ಗೆ ಹೋಗಬೇಕು ಅಂದಾಗ ಖಂಡಿತ ಮೇಕಪ್ ಮಾಡ್ಕೊತೀನಿ ಲೈಟಾಗಿ, ನನಗೆ ಗೊತ್ತಿರೋ ಥರ. ಸೊ ಇವಾಗ ನೋಡಿ ಲಿಪ್ಸ್ಟಿಕ್ ಎಷ್ಟು ಚೆನ್ನಾಗಿದೆ ಕಲರು. ಇದು ಸರಿಗೆ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕೆ ಅಂದರೆ ನೈಟು ನಾನು ಇದನ್ನು ವೀಡಿಯೋ ಶೂಟ್ ಮಾಡ್ಕೋತಾ ಇರೋದು, ಅದಕ್ಕೆ ಸ್ವಲ್ಪ ಕತ್ ಕತ್ಲು ಬರ್ತಾ ಇದೆ. ಸೊ ಗೊತ್ತೇ ಇದೆ, ನಾನು ಇದ್ ಕಡೆ ಸುಜಿತ್ತು ಆಜರ್ ಅಂತ. ಸೊ ನೋಡಿ ಅದನ್ನು ತೊಗೊಂಡೋಗೋದು, ಇದನ್ನು ತೊಗೊಂಡೋಗೋದು, ನಾನು ವೀಡಿಯೋ ಮಾಡ್ತೀನಿ ಅನ್ನೋದು. ಸೊ ಈ ಸುಜಿತ್ ಕಾಟ ತಡಿಲಾರ್ದೆ ಎಲ್ಲ ಎತ್ತಿಟ್ಬಿಟ್ಟೆ. ನೋಡಿ ಚೆನ್ನಾಗಿದೆ ಲಿಪ್ ಬಾಂಬು. ಬೇಕಿದ್ರೆ ಡೀಟೇಲಾಗಿ ಬೇಕು ಅಂತಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಇಷ್ಟನ್ನು ತರಿಸಿದ್ದೆ, ಎಲ್ಲವೂ ಕೂಡ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಸೊ ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ. ಸೊ ಡೇಟ್ ಯಾವಾಗ ಫಿಕ್ಸ್ ಆಗಿದೆ ಎಲ್ಲನೂ ಕೂಡ ಹೇಳ್ತೀನಿ, ನೋಡ್ಕೊಬನ್ನಿ.
ಹಲೋ ಸ್ನೇಹಿತರೆ, ಟೈಮ್ ಬಂದು ಇವಾಗ ಒಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗ್ತಾ ಇದೆ. ಮಧ್ಯಾಹ್ನ ಅಲ್ಲಿಂದ ಬಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಂದು ಅಡುಗೆ ಮಾಡಿ ಅಷ್ಟರಲ್ಲಿ ನಮ್ಮ ಅಣ್ಣ ಬಂದಿದ್ರು. ನಮ್ಮ ಅಣ್ಣ ಬಂದರೆ ಕೇಳಬೇಕಾ, ಸುಜಿತ್ತು ಕುಣಿದು ಕುಪ್ಪಳಿಸಿ ಕಿಚ್ಚಾಡಿ ರೋಗವರೆಗೂ ಏನು ಕೆಲಸನೂ ಮಾಡೋಕ್ಕಾಗಲಿಲ್ಲ. ಯಾಕೆ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ರೂಮಲ್ಲಿ, ಸೊ ಕೇಳಿಸ್ತಿದ್ಯಾ ಸೌಂಡು? ಬಿಲ್ಡಿಂಗ್ ವರ್ಕ್ ನಡೀತಾ ಇದೆ, ಟೈಲ್ಸ್ದು ಕಟ್ ಮಾಡೋದು, ಆಮೇಲೆ ಸುತ್ತಲೂ ಕವರಿಂಗ್ ಬೇರೆ ಹೇಳಿದ್ದೀವಿ, ಕಬ್ಬಣ ಕಟ್ ಮಾಡೋದು, ಇದೆಲ್ಲ ಸೌಂಡ್ ಸಿಕ್ಕಾಪಟ್ಟೆ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ರೂಮಿಗೆ ಬಂದಿದ್ದೀನಿ ಮಾತಾಡೋಕ್ಕೆ. ನಮ್ಮ ಅಣ್ಣ ಎಲ್ಲ ಹೋದ್ಮೇಲೆ ಮತ್ತೆ ಅಲ್ಲಿಂದ ಬಂದು ಬ್ಲೌಸ್ ಎಲ್ಲ ಸ್ಟಿಚ್ಗೆ ಹಾಕಿ ಬಂದು ಊಟ ಮಾಡಿ, ಸುಜಿತ್ ಊಟ ಮಾಡಿಸಿ ಮಲಗಿಸಿ ಇಷ್ಟು ಮಾಡೋ ಅಷ್ಟರಲ್ಲಿ ಮತ್ತೆ ಅವ್ನು ಎದ್ದ. ಅಷ್ಟರಲ್ಲಿ ಒಂದಿಬ್ಬರು ಫ್ರೆಂಡ್ಸ್ ಕಾಲ್ ಮಾಡಿದ್ರು, ಮಾತಾಡಿ ಎಲ್ಲ ಮುಗಿಸೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಆಮೇಲೆ ಅವನಿಗೆ ಮಲಗಿ ಮುಗಿಸೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಮತ್ತು ಅಂದ್ಕೊಂಡೆ ರಾಧಾ ಅವ್ರನ್ನ ಭೇಟಿ ಮಾಡಿ ಬರೋಣ ಅಂತ. ಯಾತಕ್ಕೆ ಅಂದರೆ ಈ ಹಾಳು ಮುಳು ಅಧ್ವಾನ ಈ ಕಟಿಂಗ್ ಹೇರ್ ಕಟಿಂಗ್ ಮಾಡಿಸಿದ್ನಲ್ಲ, ಸೊ ನನಗೆ ಜಡೆ ಹಾಕೋಕ್ಕೆ ಇಷ್ಟ. ಸೊ ಈಗ ಜಡೆ ಹಾಕಿದ್ರೆ ಸರಿಗೆ ಬರ್ತಾ ಇಲ್ಲ ನೋಡಿ. ಇದು ಇಲ್ಲಿ ಸ್ವಲ್ಪ ಹೇರ್ ಕಟ್ ಮಾಡಿಸ್ಬೇಕು, ತುದಿ ಸ್ವಲ್ಪ ತೆಗಿಸ್ಬೇಕು, ಲೆವೆಲ್ ಕಟ್ಟು ಲೆವೆಲ್ ಬರೋಂಗೆ ಕಟಿಂಗ್ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಿದ್ರೆ ಇವಾಗ ಹೇರ್ ಎಲ್ಲ ಸ್ವಲ್ಪ ಉದ್ದ ಬೆಳೆದಿದೆ. ಕಟ್ ಮಾಡಿಸ್ಕೊಂಬರೋಣ ಅಂದ್ಕೊಂಡು ರಾಧಾ ಅವ್ರಿಗೆ ಫೋನ್ ಮಾಡಿದೆ. ಮೇಡಮ್ ನಾನು ಯಾವುದೋ ಮೇಕಪ್ ಇದೆ ಬಂದಿದ್ದೀನಿ ಅಂತ ಅಂದರು. ಸೊ ಬಿಡು ನೆಕ್ಸ್ಟು ನಾಳೆನೋ ಅಥವಾ ನನಗೆ ಟೌನ್ಗೆ ಹೋಗ್ಬೇಕು ಅಂದರೆ ಬೇಜಾರು ಸ್ನೇಹಿತರೆ. ಯಾಕೆಂದರೆ ನಂಗೆ ಟೌನ್ಗೆ ಹೋಗ್ಬಿಟ್ರೆ ಒಂದು ದಿನ ಅಲ್ಲೇ ಆಗೋಗ್ಬಿಡುತ್ತೆ, ತಿರ್ಗಿ ಮನೆಗೆ ಬಂದು ಕೆಲಸ ಮಾಡಿ ಬಿಸಿಲು ನಮ್ಮ ಕೈಲಂತೂ ಆಗ್ತಾಯಿಲ್ಲ ಇತ್ತೀಚೆಗಂತೂ. ಸೊ ಬಿಲ್ಡಿಂಗ್ ಓಪನ್ ಆಗೋವರೆಗೂ ಹಿಂಗೆ ಓಡಾಟ ಇರುತ್ತೆ. ನೋಡೋಣ,
ಪೂಜೆಗೆ ಸ್ವಲ್ಪ ರೆಡಿ ಮಾಡಿಸ್ಕೊಳ್ಳೋಣ ರಾಧಾ ಅವ್ರ ಕೈಲಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಹೇಳೋಣ ಅವ್ರ ಹತ್ರ ಮಾತಾಡೋಣ ಅಂತ ಹೋದೆ, ಸಿಕ್ಕಿಲ್ಲ. ಸೊ ಫೋನಲ್ಲಿ ಸಿಗ್ತಾರೆ, ಫೋನಲ್ಲಿಗಿಂತ ನೇರವಾಗಿ ಮಾತಾಡಿದ್ರೆ ಬೆಟರು ಅಂತ ಹೋಗೋಣ ಅಂತ ಅಂದ್ಕೊಂಡೆ. ಈ ಸಲ ತುಂಬ ಫಂಕ್ಷನ್ಗಳಿಗೆ ಮೇಕಪ್ ಮಾಡಿಸಿದ್ದೀನಿ. ಸೊ ಭಾಳ ದಿನಗಳೇ ಆಗೋಯಿತು. ಅಂದರೆ ಸುಜಿತ್ ನಾಮಕರಣದಲ್ಲಿ ಮೇಕಪ್ ಮಾಡಿಸಿದ್ದಂಥದ್ದು ನಾನು ರೆಡಿ ಮಾಡಿಸ್ಕೊಂಡಿದ್ದು. ಸೊ ಅದಕ್ಕೆ ಇವಾಗ ರಾಧಾ ಅವ್ರಿಗೆ ಹೇಳೋಣ, ಪಾಪ ಅವ್ರು ಹೊಸ್ದಾಗಿ ಪಾರ್ಲರ್ ಇಟ್ಟಾಗಿಂದ ಮೇಡಮ್ ನನಗೊಂದು ಅವಕಾಶ ಕೊಡಿ ಅಂತ ಹೇಳ್ತಾನೆ ಇದ್ರು. ಸೊ ಅವ್ರಿಗೊಂದು ಅವಕಾಶ ಕೊಡೋಣ. ಸೊ ಹೊಸಬ್ರಿಗೆ ಒಂದೊಂದು ಅವಕಾಶ ಕೊಡಬೇಕು, ನೋಡೋಣ ಅವ್ರ ಮೇಕಪ್ ಹೇಗಿರುತ್ತೆ ಅದನ್ನು ಕೂಡ ನೋಡಬೇಕು ಅನ್ನೋದೊಂದು ಆಸೆ ಇದೆ. ಇದು ಸಿಂಪಲ್ function ಆಗಿರೋದ್ರಿಂದ ಸೊ ಅವ್ರಿಗೆ ಕೊಡೋಣ ಈ ಸಲ ಒಂದು ಅವಕಾಶನ ಅಂತ ಅಂದ್ಕೊಂಡು. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಇದಕ್ಕೆಲ್ಲ ಏನು ಮೇಕಪ್ಪು ರೆಡಿ ಮಾಡ್ಕೊಳ್ಳೋದು ಏನು ಬೇಕಿರಲಿಲ್ಲ. ಮತ್ತು ಈ ಸಿಚುವೇಶನ್ ಬಿಟ್ಟರೆ ಮತ್ತೆ ನನಗೂ ರೆಡಿ ಆಗೋಕ್ಕೆ ಇನ್ನು ಫಂಕ್ಷನ್ಗಳು ಯಾವ ಬರ್ತಾವೋ ಇಲ್ವೋ ಗೊತ್ತಿಲ್ಲ. ಅವ್ರಿಗೂ ಒಂದು ಅವಕಾಶ ಕೊಡೋಕ್ಕೆ ನನಗೊಂದು ಅವಕಾಶ ಸಿಗುತ್ತಾ ಏನೋ ಅದು ಗೊತ್ತಿಲ್ಲ. ಅದಕ್ಕೋಸ್ಕರ ರಾಧಾ ಅವ್ರಿಗೆ ನಾನು ಈ ಸಲ ಮೇಕ್ ಓವರ್ ಮಾಡೋದಕ್ಕೆ ಅವ್ರಿಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಗೊತ್ತಾ, ಹೊಸೊಬ್ರಿಗೆ ಬಂದು ಮತ್ತು ಬಡವ್ರಿಗೆ ಬೆಳೆಯೋದಕ್ಕೆ ಒಂದು ಅವಕಾಶ ಕೊಡಬೇಕು. ಸೊ ಏನು ಗೊತ್ತಾ, ಹೊಟ್ಟೆ ತುಂಬಿದವ್ರಿಗೆ ಕೊಡಬಾರ್ದು ಕೆಲಸಗಳನ್ನ ನನ್ನ ಪ್ರಕಾರ. ಸ್ವಲ್ಪ ಕಸ್ಟಮರ್ನ ಕೇರ್ ಮಾಡೋರಿಗೆ, ರೆಸ್ಪೆಕ್ಟ್ ಮಾಡೋ ಅಂಥವ್ರಿಗೆ ಕೊಡಬೇಕು. ಸೊ ಐಬ್ರೋಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಗೊತ್ತೇ ಇದೆ. ಅದಕ್ಕೆ ನೋಡೋಣ ಈ ಸಲ ಅವ್ರಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ರೇಟೆಲ್ಲ ಏನು ಹೇಳ್ತಾರೆ ಏನು ಎತ್ತ ಅಂತ ಗೊತ್ತಿಲ್ಲ. ನಿಮಗೂ ಒಂದು ಅವ್ರ ಮೇಕಪ್ ಹೇಗಿರುತ್ತೆ ಅಂತ ನೋಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ರಾಧಾ ಅವ್ರನ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ರೆಡಿ ಮಾಡ್ತಾರೆ ಏನು ಅಂತ ಹೇಳೋಣ, ಅವ್ರಿಗೇನೆ ಒಂದು ಡೇಟ್ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಾಗಿ ಡೇಟ್ ಯಾವಾಗ ಫಿಕ್ಸ್ ಆಗಿದೆ ಅಂತ ಹೇಳಲಿಲ್ಲ ಅಲ್ವಾ. ಡೇಟ್ ಬಂದು ನೆಕ್ಸ್ಟ್ ಮಂತ್ ಹದಿನಾಲ್ಕು ಹದಿನೈದಕ್ಕೆ ಫಿಕ್ಸ್ ಮಾಡಿದ್ವಿ. ಶನಿವಾರ ಭಾನುವಾರ ಹದಿನಾಲ್ಕು ಹದಿನೈದನೇ ತಾರೀಕು. ಅಂದರೆ ಆ್ಯಕ್ಚುಲಾಗಿ ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಹೋಮ ಗಿಮ ಏನೂ ಇಲ್ಲ, ಏನು ಬೇಡ, ಸುಮ್ಮನೆ ಶಾಂತಿ ಪೂಜೆ ಇದನ್ನೆಲ್ಲ ಮಾಡಿಬಿಡಿ, ಮೇಯ್ನಾಗಿ ನಮಗೆ ಲಕ್ಷ್ಮೀನಾರಾಯಣನ ಪೂಜೆ ಬೇಕು, ಅದನ್ನು ಮಾಡಿ ಅಂತ ಹೇಳಿದ್ವಿ ಹೇಳಿದ್ವಿ ಆದರೆ ಅರ್ಚಕರು ಇಲ್ಲ, ನಾವು ಹೋಮ ಮಾಡಲೇಬೇಕು, ಯಾಕೆಂತಂದರೆ ಹೊಸ ಹೊಸ್ದಾಗಿ ಕಟ್ಟಿರೋದ್ರಿಂದ ನೀವು ನೆಗೆಟಿವ್ ಎನರ್ಜಿ ಹೋಗಬೇಕು ಅಂತ ಅಂದರೆ ಖಂಡಿತ ಹೋಮ ಮಾಡಿಸ್ಲೇಬೇಕು. ನೀವು ಅಮೌಂಟ್ ಕೊಡ್ತಿದ್ರು ಚಿಂತೆ ಇಲ್ಲ, ನಾನಂತೂ ಹೋಮ ಮಾಡೇ ಮಾಡ್ತೇನೆ ಅಂದರು. ಮತ್ತು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಮನೆ ದೇವ್ರ ಹೋಮ ಅಂದರೆ ಲಕ್ಷ್ಮೀ ನರಸಿಂಹನ ಹೋಮ ಮತ್ತು ಗಣ ಹೋಮ ಅವತ್ತು ಬಂದು ಆ್ಯಕ್ಚುಲಿ ಹದಿನಾಲ್ಕನೇ ತಾರೀಕು ನೆಕ್ಸ್ಟು ಮಂತ್ ಬಂದು ಸಂಕಷ್ಟಹರ ಚತುರ್ಥಿ ಇದೆ. ಅವತ್ತು ಸಂಕಷ್ಟಹರ ಚತುರ್ಥಿ, ಅವತ್ತು ಗಣ ಹೋಮ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಜೊತೆಗೆ ಹೇಳ್ಬೇಕು ಅಂದರೆ ಎರಡು ತಿಂಗಳಿಂದ ಈ ತಿಂಗಳು ಮತ್ತು ಹೋದ ತಿಂಗಳು ನನಗೆ ಸಂಕಷ್ಟಹರ ಚತುರ್ಥಿ ಮಾಡೋಕ್ಕೆ ಆಗಿಲ್ಲ. ಯಾಕೆ ಅಂದರೆ ಪೀರಿಯಡ್ ಬರ್ತಾ ಇದೆ, ಕರೆಕ್ಟಾಗಿ ಅದೇ ಟೈಮಿಗೆ ಪೀರಿಯಡ್ ಬರ್ತಾ ಇದೆ. ಸೊ ಹಾಗಾಗಿ ಹದಿನಾಲ್ಕು ಹದಿನೈದನೇ ತಾರೀಕು ಭಾನುವಾರ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಿದ್ರೆ ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಹದಿನಾಲ್ಕು ಹದಿನೈದಕ್ಕೆ ಡೇಟು ಫೈನಲಾಗಿ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಬ್ಲೌಸ್ಗಳು ಕೂಡ ಸ್ಟಿಚ್ಗೆ ಹಾಕಿದ್ದೀನಿ. ಇನ್ನು ಅಮ್ಮ ಒಂದು ಸ್ಯಾರಿ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಓ ಎಷ್ಟಪ್ಪ ಬ್ಲೌಸ್ಗಳು ಸ್ಟಿಚ್ ಮಾಡಿಸ್ಕೊಳ್ಳೋದು ಅನ್ನೋಂಗಾಗಿದೆ. ಮನೆಯವ್ರಿಗೆ ಹೇಳ್ತಿದ್ದೀನಿ, ಆ ಅಮ್ಮವ್ರು ಕೊಟ್ಟಿದ್ದು ಅಮೌಂಟ್ಗೆ ನಾವು ಸುಮ್ಮನೆ ಕಲ್ಲೂರಲ್ಲಿ ಹೋಗಿ ಸ್ಯಾರಿ ತಂದ್ಬಿಡೋಣ ಈ ಸಲ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅವರು ಅಯ್ಯೋ ಒಂದು ಸ್ಯಾರಿಗೆ ಯಾಕೆ ಕಲ್ಲೂರಿಗೆ ಅಂತ ಅಂತಿದ್ದಾರೆ. ಸೊ ನಾನೇ ಡ್ರೈವ್ ಮಾಡ್ತೀನಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಏನೂ ಹೇಳಿಲ್ಲ, ನೋಡೋಣ ನಾಳೆ ನಾಡ್ದು ಏನು ಅಂತಾರೆ ಅಂತ ನೋಡಿಕೊಂಡು ಹೋಗೋಣ ತಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಹೋಗಿ ತೊಗೊಂಬರ್ರಿ ಅಂತ ಅಂತ ಇದ್ದಾರೆ. ನೋಡೋಣ ಏನು ಮಾಡೋದು ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಕಲ್ಲೂರ್ಗೆ ಹೋಗಿ ತುಂಬ ದಿನ ಆಯಿತು, ಹೋಗಿ ಬರೋಣ ಅಂತ ಒಂದು ಪ್ಲ್ಯಾನ್ ಕೂಡ ಅನ್ಕೋತಾ ಇದ್ದೀನಿ. ಏನು ಅಂತಂದರೆ ಇನ್ನೂ ಒಂದು ತಿಂಗಳಿದೆ, ಆ್ಯಕ್ಚುಲಾಗಿ ಒಂದು ತಿಂಗಳಿದೆ ಹತ್ತತ್ರ. ಬ್ಲೌಸ್ ಸ್ಟಿಚಿಂಗ್ ಏನು ಪ್ರಾಬ್ಲಮ್ ಅಂದರೆ, ಆರ್ ವಿ ಫ್ಯಾಷನಲ್ಲಿ ವರ್ಕ್ ಏನು ಮಾಡ್ತಾರೆ ವರ್ಕರ್ಸು, ಅವರು ನೆಕ್ಸ್ಟ್ ಮಂತ್ ಫೋರ್ತ್ಗೇನೋ ಊರಿಗೆ ಹೋದರೆ ನೆಕ್ಸ್ಟ್ ಯಾವಾಗ ಬರ್ತಾರೋ ಗೊತ್ತಿಲ್ವಂತೆ. ಸೊ ಹಾಗಾಗಿ ಅವ್ರು ಮೊದಲೇ ಹೇಳಿದ್ರು, ವರ್ಕ್ ಮಾಡೋದೇನಾದರೂ ಬ್ಲೌಸ್ಗಳಿದ್ದರೆ ಖಂಡಿತ ಕೊಟ್ಬಿಡಿ, ಸ್ಟಿಚ್ ಮಾಡ್ಕೊಡ್ತೀನಿ, ಬೇರೆವೆಲ್ಲ ತೊಂದರೆ ಇಲ್ಲ, ವರ್ಕಿಂದ ಏನಾದರೂ ಇದ್ದರೆ ನೀವು ಕೊಟ್ಟೋಗ್ಬಿಡಿ ಮೇಡಮ್, ನಾನು ಸ್ಟಿಚ್ ಮಾಡಿಸ್ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಇರೋದೆಲ್ಲ ಈಗ ಕೊಟ್ಟು ಬಂದಿದ್ದೀನಿ. ಸಿಂಪಲ್ ವರ್ಕ್ ಹೇಳಿದ್ದೀನಿ ಮೈಸೂರು ಸಿಲ್ಕಿಗೆ. ಯಾಕೆ ಡೀಟೇಲಾಗಿ ತೋರಿಸ್ಲಿಲ್ಲ ಅಂತಂದರೆ, ಸೊ ಕ್ಯೂರಿಯಾಸಿಟಿ ಇರಲಿ ನಾನು ಹುಟ್ಟಾಗಿ ಹೇಗೆ ಕಾಣಿಸ್ತೀನಿ ಅಂತ. ಅದಕ್ಕೆ ನೋಡೋಣ ಇವಾಗ ಸ್ಯಾರಿ ತರಕ್ಕೆ ಹೋಗೋದಾ ಹೆಂಗೆ ಅಂತ ನಾಳೆ ಅನ್ಕೋತಾ ಇದ್ದೀನಿ. ಇಲ್ಲಿಂದ ಏನು ಕಲ್ಲೂರು ತುಂಬ ದೂರ ಆಗಲ್ಲ, ಬಟ್ ಹೋಗಿ ಬರೋಣ ಅಂದರೆ ಯಾಕೋ ಮನೆಯವರೇ ಯಾಕೋ ಅಂತಿದ್ದಾರೆ. ನೋಡೋಣ ಹೇಗಾಗತ್ತೆ ಏನು ಅಂತ. ಏನೇನು ಪೂಜೆ ಇಟ್ಕೊಂಡಿದ್ದೀವಿ ಅಂದರೆ ಅದೇ ಮಾಮೂಲಿ ಪೂಜೆಗಳು, ನವಗ್ರಹ ಪೂಜೆ, ಲಕ್ಷ್ಮೀನಾರಾಯಣ ಪೂಜೆ, ಆಮೇಲೆ ಹೋಮ ಒಂದು, ಇಷ್ಟನ್ನ ಇಟ್ಕೊಂಡಿದ್ದೀವಿ. ಆ್ಯಕ್ಚುಲಾಗಿ ತುಂಬ ಗ್ರ್ಯಾಂಡಾಗೆಲ್ಲ ಏನೂ ಮಾಡ್ತಾಯಿಲ್ಲ. ಮನೆ ಕಟ್ಟಿದರೆ ಅಂದರೆ ಮೇಲೆಲ್ಲ ಮನೆ ಕಟ್ಟಿ ಬಾಡಿಗೆ ಕೊಟ್ಟಿದ್ರೆ ಖಂಡಿತ ಜೋರಾಗೇ ಮಾಡ್ತಿದ್ವಿ ಗ್ರ್ಯಾಂಡಾಗಿ. ಇದು ನಮಗೆ ಸ್ವಂತಕ್ಕೆ ಅಂತ ಮಾಡ್ಕೊಳ್ಳೋದು ಮಾಡ್ಕೊಂಡಿರೋದ್ರಿಂದ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಮನೆಗೆ ಎಷ್ಟು ಖರ್ಚಾಗಿದೆ ಇದಕ್ಕೂ ಅಷ್ಟೇ ಖರ್ಚಾಗಿದೆ. ಸುಮ್ಮನೆ ಒಳಗಡೆ ಗೋಡೆಗಳನ್ನ ಇಟ್ಟಿಲ್ಲ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ಪ್ರಾವಿಸನ್ ಎಲ್ಲ ಮಾಡಿದ್ದೀವಿ. ಒಂದು ಸೊಂಪಾಗಲಿ, ಪಿಟ್ಟು ಈ ಥರದ್ದೆಲ್ಲನೂ ಮಾಡಿಸಿದ್ದೀವಿ. ಸೊ ಹಂಗಾಗಿ ಖರ್ಚು ಸ್ವಲ್ಪ ಜಾಸ್ತಿ ಬಂತು. ಸೊ it's okay, ಮುಂದೆ ಫ್ಯೂಚರ್ಗೆ ಮಕ್ಕಳಿಗೆ ಏನಾದರೂ ನಾಳೆ ದಿವಸ ಬೇಕು ಅಂತ ಅಂದರೆ ಒಳಗಡೆ ಭಾಗ ಮಾಡಿಕೊಂಡು, ಅಂದರೆ ಗೋಡೆಗಳನ್ನ ಇಟ್ಕೊಂಡು ವಿಂಗಡಿಸ್ಕೊಂಡು ಆರಾಮಾಗಿ ಬಾಡ್ ಮನೆ ಬಾಡಿಗೆ ಕೊಡ್ಬೋದು. ಸೊ ಹಂಗಾಗಿ ಈ ಪ್ಲ್ಯಾನ್ ಮಾಡಿಸ್ಕೊಂಡು ಮುಂಚಿತವಾಗಿ ಎಲ್ಲ ಮಾಡಿಸಿದ್ದೀವಿ. ಸೊ ಪೂಜೆ ಇದೆ ಈ ಹದಿನಾಲ್ಕು ಹದಿನೈದಕ್ಕೆ ಫೈನಲಾಗಿ ಫಿಕ್ಸ್ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆ ಎಲ್ಲದ್ರಿಗೂ ಹೋಗಿ ಬನ್ನಿ, ಮನೆ ದೇವ್ರಿಗೆ ಹೋಗಿ ತೀರ್ಥದ್ದು ಕಾಯಿ ತೊಗೊಂಬನ್ನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಹೋಗಿ ಎಲ್ಲ ತೊಗೊಂಬರ್ಬೇಕು. ಸೊ ಫೈನಲಾಗಿ ಡೇಟ್ ಅಂತೂ ಫಿಕ್ಸ್ ಆಯಿತು. ಇನ್ನೇನಿದ್ರು ಎಲ್ಲ ಅರೇಂಜ್ಮೆಂಟು ಮತ್ತು ತುಂಬ ಏನು ಹೇಳಿದ್ನಲ್ಲ, ತುಂಬ ಏನು ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ, ಬೇಕು ಬೇಕಾದವ್ರನ್ನ ಅಷ್ಟೇ ಕರಿತಾ ಇದ್ದೀವಿ. ಫ್ರೆಂಡ್ಸು, ಒಂದಷ್ಟು ಜನ ರಿಲೇಟಿವ್ಸು ಅಷ್ಟೇ, ನನ್ನ ಫ್ರೆಂಡ್ಸ್ಗಳು, ಕ್ಲೋಸ್ ಫ್ರೆಂಡ್ಸ್ಗಳು, ಇಷ್ಟು ಜನ ಕರೆದು ಫೈನಲಾಗಿ ಮುಗಿಸ್ತಾ ಇದ್ದೀವಿ. ಇಷ್ಟಿದೆ, ನೋಡೋಣ ಹೆಂಗೆ ಹೆಂಗಾಗುತ್ತೆ ಏನು ಅಂತ. ಫೈನಲಿ ಈ ವರ್ಷ ಏನು ಅಂದ್ಕೊಂಡಿದ್ವಿ ಅದನ್ನು ಸಾಧಿಸಿ ಮುಗಿಸಿದ್ವಿ ಈ ವರ್ಷ. ಮತ್ತು ರೋಹಿತ್ದೊಂದು ಫೈನಲ್ ಇದೆ ಈ ವರ್ಷದ್ದು. ಅವನಿಗೆ ಯಾವ ಒಂದು ಓದೋದಕ್ಕೆ ಸೀಟ್ ಸಿಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಒಂದು ಹೇಳಿದ್ನಲ್ಲ, ಒಂದು ಕನಸಿದ್ದಿದ್ದು ಬಿಲ್ಡಿಂಗ್ ಓಪನ್ ಮಾಡಬೇಕು, ಒಂದು ಮಂಡಿ ಥರ ಅಥವಾ ಗೋಡನ್ ಥರ ಮಾಡಬೇಕು, ಅಡಿಕೆ ವ್ಯಾಪಾರ ಮಾಡೋದಕ್ಕೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಅಂತ ಒಂದು ಕನಸಿತ್ತು. ಅದು ಭಗವಂತ ಈಡೇರಿಸಿದ್ದಾನೆ. ಸೊ ಇನ್ನೊಂದು ರೋಹಿತ್ನ ಒಂದು ಒಳ್ಳೆ ಕಾಲೇಜಿಗೆ ಸೇರಿಸ್ಬೇಕು, ಒಂದು ಒಳ್ಳೆ ಹೆಸರು ತಗೊಳ್ಳೋ ಅಂಥ ಒಂದು ಸೀಟ್ ಸಿಗಬೇಕು ಅವನಿಗೆ ಓದೋದಕ್ಕೆ ಅಂತ ಎರಡನೇ ಆಸೆ ಇದೆ. ಸೊ ಅದೊಂದಾದರೆ ಈ ವರ್ಷ ಏನೇನು ಅಂದ್ಕೊಂಡಿದ್ವಿ, ಸೊ ನೆಮ್ಮದಿ ಆಯಿತು ಅಂತಲೇ ಹೇಳ್ಬೋದು. ಸೊ ಇದಕ್ಕೆಲ್ಲ ನಿಮ್ಮ ಒಂದು ಪ್ರೀತಿ ವಿಶ್ವಾಸನೂ ಕೂಡ ನಮ್ಮ ಜೊತೆಗೆ ನನ್ನೊಟ್ಟಿಗೆ ಇರಲಿ ಅಂತ ಕೇಳ್ಕೊತೀನಿ. ಸೊ ಇವತ್ತು ಇಷ್ಟೇ ಬ್ಲಾಗ್ ಮಾಡ್ಕೊಳಕ್ಕಾಗಿದ್ದು. ಕಂಟಿನ್ಯೂ ಮಾಡೋದಾದರೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತೀನಿ ಇವಾಗ ಸಿಚುವೇಶನ್ ಹೇಗಿದೆ ಅಂತ ನೋಡಿಕೊಂಡು ಕಂಟಿನ್ಯೂ ಮಾಡ್ತೀನಿ. ಸೊ ಸಪೋರ್ಟ್ ಮಾಡ್ತಾಯಿರಿ ವೀಡಿಯೋಸ್. ಸೊ ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತು ಏನಾದರೂ ಹೇಳಬೇಕು ಅಂತ ಅಂದರೆ ಖಂಡಿತ ಕಮೆಂಟ್ ಮುಖಾಂತರ ತಿಳಿಸಿ.